ನಮಃ. ಹರಿ ಓಂ. ವೀಕ್ಷಕ ಪ್ರಭುಗಳೇ, ಇಂದು ವಿಶೇಷವಾಗಿ ಶ್ರೀ ಕ್ಷೇತ್ರ ಗೋವಿನಕಲ್ಲು ಹನುಮಗಿರಿ ಬೆಟ್ಟದಲ್ಲಿ ಹನುಮ ಜಯಂತಿ ಬ್ರಹ್ಮರಥೋತ್ಸವದ ಪ್ರಯುಕ್ತ ಶ್ರೀ ಗೋವಿನಕಲ್ಲು ಹನುಮದೇವರಿಗೆ ಫಲಪಂಚಾಮೃತಾಭಿಷೇಕ ಹಾಗೆಯೇ ಅನ್ನ ದಾಸೋಹ ಸೇವೆಯನ್ನು ಲೋಕ ಕಲ್ಯಾಣಾರ್ಥವಾಗಿ ನೆರವೇರಿಸಲಾಗುತ್ತದೆ. ಹೇ ಗೋವಿನಕಲ್ಲು ಹನುಮ, ಈ ವಿಡಿಯೋ ನೋಡತಕ್ಕಂತಹ ವೀಕ್ಷಕ ಪ್ರಭುಗಳೆಲ್ಲರ ಸಂಕಷ್ಟಗಳು ಕೂಡ ಬಗೆಹರಿಸು. ನಾವೆಲ್ಲವೂ ಕೂಡ ಒಳ್ಳೇದು ಮಾಡ್ಕೊಳ್ತೀನಿ ಅನ್ನೋದಿದ್ರೆ ತಾವು ಓ ಪ್ರಸಾದವನ್ನು ಬಲಗಡೆಯೇ ಕರುಣಿಸು. ಹಾಗೆಯೇ ವಿಶೇಷವಾಗಿ ಶ್ರೀ ಗೋವಿನಕಲ್ಲು ಹನುಮದೇವನಿಗೆ ವಿಶೇಷವಾಗಿ ಬಗೆ ಬಗೆಯ ಹಣ್ಣುಗಳಿಂದ ಅಲಂಕಾರ, ಹಾಗೆಯೇ ಹನುಮದೇವರಿಗೆ ಕೇಸರಿಯಿಂದ ಅಲಂಕಾರ, ನಾನಾ ಬಗೆಯ ಹೂಗಳಿಂದ ಅಲಂಕಾರವನ್ನು ಶ್ರೀ ಗೋವಿನಕಲ್ಲು ಹನುಮದೇವರಿಗೆ ನೆರವೇರಿಸಲಾಗಿದೆ. ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ. ಹೇ ಗೋವಿನಕಲ್ಲು ಹನುಮ, ವಿಡಿಯೋ ನೋಡತಕ್ಕಂಥ ವೀಕ್ಷಕ ಪ್ರಭುಗಳೆಲ್ಲರ ಸಂಕಷ್ಟಗಳು ಕೂಡ ಬಗೆಹರಿಸು. ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ. ಆಂಜನೇಯ ಯದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಗೋವಿನಕಲ್ಲು ಹನುಮಾನ್ ಪ್ರಚೋದಯಾತ್. ಮನೋಜವಾದಿ ಮಹಾಶಕ್ತಿ ದೇವತಾ ರಾಮಾನುಜ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು. ಗೋವಿನಕಲ್ಲು ದೈವ, ಈ ವಿಡಿಯೋ ನೋಡತಕ್ಕಂತಹ ವೀಕ್ಷಕ ಪ್ರಭುಗಳೆಲ್ಲರ ಸಂಕಷ್ಟಗಳು ಕೂಡ ನೀನು ಬಗೆಹರಿಸು. ನಾ ಎಲ್ಲ ಒಳ್ಳೇದು ಮಾಡ್ಕೊಳ್ತೀನಿ ಅನ್ನೋದ್ರೆ ತಾವು ಪ್ರಸಾದವನ್ನು ಬಲಗಡೆಯಿಂದಲೇ ಕರುಣಿಸಬೇಕು. ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಗೋವಿನಕಲ್ಲು ಹನುಮಾನ್ ಪ್ರಚೋದಯಾತ್. ಮನೋಜವಾದಿ ಮಹಾಶಕ್ತಿ ದೇವತಾ ರಾಮಾನುಜ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು.